ಈಗ ಗಿರೀಶ್ ಅಂತ ಜಯನಗರದಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಗಿರೀಶ್ ಅವರೇ,
ನಮಸ್ಕಾರ ಮೇಡಮ್.
ಹೇಳಿ ಸರ್.
ಹಾಂ ಮೇಡಮ್, ಏನು ಮೇಡಮ್ ಇದು ಈ ಥರ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ? ನಾವು ಎಲ್ಲಿ ಹೋಗೋಣ ಮೇಡಮ್ ನಾವು?
ಒಂದು ಸ್ವಲ್ಪ ಆಡಿಯೋ ಜಾಸ್ತಿ ಮಾಡಿ. ಹ್ಞೂ ಹೇಳಿ ಸರ್. ಎಲ್ಲೋಗೋಣ ಅಂತಂದರೆ ಅಲ್ಲೇ ನೀರಲ್ಲಿ ಮುಳುಗಿ ಸಾಯ್ಬೇಕಷ್ಟೆ.
ಅಲ್ಲ ಮೇಡಮ್, ನಾವು ಮುಳುಗ್ತೀವಿ ಮೇಡಮ್, ಮುಳುಗಿ ಹೆಣ ಎತ್ತಕ್ಕಾದ್ರು ಬರ್ತಾರ ಮೇಡಮ್ ಇವರು ರಾಜಕಾರಣಿಗಳು?
ಹಾಂ,
ನಾವು ಮುಳುಗಿ ಸತ್ತರೆ ಹೆಣ ಎತ್ತಕ್ಕಾದ್ರು ಬರ್ತಾರಾ ಇವರು?
ಅಲ್ಲೇ ಹಂಗೆ ಹಂಗೆ ಜಲ ಸಮಾಧಿ ಅಂತ ಅನ್ಕೋಬೇಕಷ್ಟೆ.
ಅಲ್ಲ ಮೇಡಮ್, ಇಲ್ಲ ಮೇಡಮ್, DCM ಅವ್ರು ಮಾತಾಡ್ತಾರೆ, ನಾವು ಗಂಗಾ ಆರತಿ ಮಾಡ್ತೀನಿ, ಕಾವೇರಿ ಆರತಿ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಇಲ್ಲೇ ಸಾಕಷ್ಟು ನೀರು ಬಂದಿದೆ ನಮ್ಮ ಏರಿಯಾದಲ್ಲಿ, ಇಲ್ಲೇ ಬಂದು ಆರತಿ ಮಾಡಂತ ಹೇಳಿ ಮೇಡಮ್ ಅವ್ರಿಗೆ, DCM ಅವ್ರಿಗೆ.
ಅಲ್ಲ, ಜನ ಮಂಗಳಾರತಿ ಮಾಡ್ತಾರಂತ ಬರ್ದೇ ಇರಬಹುದು.
ಅಲ್ಲ ಮೇಡಮ್, ಅವ್ರೇನು ಹೇಳ್ತಾ ಇದಾರಲ್ಲ, ನಾ ಗಂಗಾ ಆರತಿ ಮಾಡ್ತೀನಿ, ಕಾವೇರಿ ಆರತಿ ಮಾಡ್ತೀನಿ ಅಂತ ಹೇಳ್ತಾರೆ, ಪೋಸ್ ಕೊಡ್ತಾರೆ ಜನ ಮುಂದೆ.
ಹ್ಞೂ
ಇಲ್ಲೇ ಸಾಕಷ್ಟು ನೀರು ಬಂದಿದೆ ನಮ್ಮ ಬಡಾವಣೆಯಲ್ಲಿ,
ಹ್ಞೂ
ಇಲ್ಲೇ ಬಂದು ಗಂಗಾ ಆರತಿ ಮಾಡಿ ಹೋಗಿ ಅಂತ ಹೇಳಿ ಅವ್ರಿಗೆ.
ಅದೇ ಅವರು ಗಂಗಾರತಿ ಮಾಡಕ್ಕೆ ರೆಡಿ ಇದ್ದಾರೆ. ಗಂಗಾರತಿ, Bengaluru ಆರತಿ, ಈ ಕೆಂಗೇರಿ ಮೋರಿ ಆರತಿ, ರಾಜ ಕಾಲುವೆ ಆರತಿ ಎಲ್ಲ ಮಾಡಕ್ಕೆ ರೆಡಿ ಇದ್ದಾರೆ.
ಹಾಂ,
ಬಂದರೆ ನೀವೆಲ್ಲ ಮಂಗಳಾರತಿ ಮಾಡ್ತೀರಿ ಅಂತ ಬರ್ದೇ ಇರ್ಬೋದು.
ಇಂಥವ್ರಿಗೆ ಏನು ಹೇಳಕ್ಕೆ ಸಾಧ್ಯ ಮೇಡಮ್? ನಾವಿನ್ನು ನಮ್ಮಲ್ಲಿ ನಾವು ಓಟ್ ಹಾಕಿ ಗೆಲ್ಸಿದೀವಲ್ಲ,
ಸರ್ ಕೋಪ ಬರಲ್ವಾ ಸರ್?
ಕೋಪ ಬರುತ್ತೆ ಮೇಡಮ್. ಏನೋ ಅಂತಲ್ಲ, ಬಡವನ ಸಿಟ್ಟು ದವಡೆಗೆ ಮೂಲ ಅಂತ, ಆ ರೀತಿ ಆಗಿಬಿಟ್ಟಿದೆ ನಮ್ದೀಗೆಲ್ಲ.
ಹ್ಞೂ ಅಲ್ಲ ಸರ್, ನಮ್ಮ ಮನೆ ಬರೇ ಅವ್ರು ಬೇಡ ಇವರು, ಇವ್ರು ಬೇಡ ಅವರು ಅಂದರೆ ಎಲ್ಲರೂ ಅಂಥವ್ರೇ ಆಗ್ತಾರಲ್ಲ ಸರ್.
ಎಲ್ಲ ಅದೇ ಮೇಡಮ್, ನಾವು ಎಂತ ಎಲ್ಲ ಓಟ್ ಹಾಕಿ ನಾವು ಏನಾಗಿಬಿಟ್ಟಿದೆ ಅಂದರೆ ನಮ್ಮ ಜನಗಳಿಗೆಲ್ಲ ಸಾಕಾಗಿ ಹೋಗ್ಬಿಟ್ಟಿದೆ ಮೇಡಮ್.
ಹ್ಞೂ
Bengaluru ಬಿಟ್ಟು ನಾವು ಹಳೆ ವಾಪಸ್ ಹಳ್ಳಿ ಕಡೆ ಹೋಗ್ಬೇಕಂತ ಅನ್ಸ್ತಾ ಇದೆ.
ಹೌದು, ಎಲ್ಲಿ ಅವ್ರು ನೀವು?
ನಾವು ಬಾಲ್ಕೋಟೆ ಮೇಡಮ್.
ಬಾಗಲಕೋಟೆಯವ್ರು. ನಿನ್ನೆ ಗಿರೀಶ್ ಅವರೇ ಅಲ್ಲಿ ಹೋಗಿದ್ದೆ ಸಾಯಿ ಲೇಔಟ್ ಅಂತೇಳಿ. ಪಾಪ ನಮ್ಮ ಗುಲ್ಬರ್ಗ ಕಡೆಯವರು ಒಂದು 2-3 ಜನ ಫ್ಯಾಮಿಲಿ, ಸೊ ಚಿಕ್ಕ ಮಗು ಒಂದು,
ಹಾಂ ಹೌದು ಮೇಡಮ್, ನೋಡಿದ್ರೆ ಯಾದಗಿರಿ ಹೆಣ್ಮಗಳು ಇದು ಆಗಿದ್ರು ಮೇಡಮ್, ಗೋಡೆ ಕುಸಿದು ಬಿದ್ದು ಡಿಸೈಡ್.
ಪಾಪ ಹಾಲ್ಗೂ ದುಡ್ಡಿಲ್ಲ ಅಂತ ತಾಯಿ ಅಳ್ತಾ ಇದ್ದದ್ದು ನೋಡಿ ಭಾರಿ ಬೇಜಾರಾಗ್ಬಿಡ್ತು ಗಿರೀಶ್ ಅವರೇ. ಎಲ್ಲಿ ಹೋಗ್ಬೇಕು ಅಂದರೆ Bengaluru ಲ್ಲೇ ಇರೋರಾದರೆ ಅಲ್ಲಿ ಇಲ್ಲಿ ರಿಲೇಟಿವ್ಸ್ ಮನೆಗೆ ಹೋಗ್ಬಿಡ್ತಾರೆ ಅನ್ಕೊಳ್ಳಿ.
ಹೌದು
ಪಾಪ ಬೇರೆ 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 ಊರಿಂದ ಬಂದವ್ರು ಎಲ್ಲಿ ಹೋಗ್ತಾರೆ ಅವರು?
ಹೌದು, ಅದೇ ಮೇಡಮ್, ಇವ್ರು ನೋಡಿದ್ರೆ ಇಲ್ಲಿ ನಾವು ಸಾಧನಾ ಇವತ್ತು ನೋಡಿದ್ರೆ ಅಲ್ಲೆಲ್ಲ ಜನಗಳು ನೀರಲ್ಲಿ ಮುಳುಗಿ ಸಾಯ್ತಾ ಇದ್ದಾರೆ.
ಶೆಡ್ಗಳಲ್ಲೋ ಯಾವುದೋ ಒಂದು ಬಿಲ್ಡಿಂಗ್ಗಳ ಕೆಳಗಡೆ ಜೀವನ ಮಾಡ್ತಾರೆ.
ಇವ್ರು ನೋಡಿದ್ರೆ ಅಲ್ಲೆಲ್ಲೋ ಹೊಸಪೇಟೆಯಲ್ಲಿ ಜನ ಸಮಾವೇಶ, ಸಾಧನಾ ಸಮಾವೇಶ ಅಂತ ಯಾವ ಸಾಧನೆ ಮಾಡಿದ್ದಾರೆ ಅಂತ ಸಮಾವೇಶ ಮಾಡ್ತಾರೆ ಮೇಡಮ್ ಅವರು.
ಏನು ಗ್ಯಾರಂಟಿಗಳು ಕೊಟ್ಟಿಲ್ವಾ ಸರ್ ನೀವು ಹಿಂಗಂತೀರ?
ಎಲ್ಲಿ ಕೊಟ್ಟಿದ್ದಾರೆ? ಏನು ಕೊಟ್ಟಿದ್ದಾರೆ ಹೇಳಿ? 2000 ಕೊಟ್ಟಿದ್ದಾರಾ? ನಮ್ಮ ತಾಯಿಯವ್ರಿಗೆ 2000 ಬಂದಿಲ್ಲ.
ಇದು ಒಂದು ಗ್ಯಾರಂಟಿನೇ ನಿಮಗೆ, ಫ್ರೀ ಗ್ಯಾರಂಟಿ.
ಎಲ್ಲಿಂದ
Thank you.
ಎಲ್ಲಿದೆ?